ಅದೊಂದು ಒಂದು ಕ್ರೇಜ್ ಏನಂದ್ರೆ ಅದು ಶಿವಣ್ಣನ್ಗೆ ಮಾತ್ರ ಅನ್ಸುತ್ತೆ ಈ ಕ್ರೇಜು. ಆ ಒಂದು ದರ್ಶನ್ ಸರ್ ಬಿಟ್ರೆ ಫಸ್ಟ್ ಡೇ ಫಸ್ಟ್ ಶೋಗೆ ಆ ಒಂದು ಅಂದ್ರೆ ನಾನು ಕಂಪ್ಯಾರಿಸನ್ ಮಾಡ್ತಾ ಇಲ್ಲ, ಆ ಒಂದು ನೋಡಿ ಆ ಒಂದು ಬೆಳಗ್ಗೆ ಬೆಳಗ್ಗೆ ಎದ್ದು ಆ ವಯಸ್ಸಾಗಿರೋರು ಆಗತ್ತೆಲ್ಲ ನೋಡದೆ ಒಂದು ಮಿಡ್ಲ್ ಏಜ್ ಜನರು ಬಂದು ಒಂದು ನೋಡೋದು ಕ್ರೇಜ್ ಇದೆಯಲ್ಲ ಅಂತ ಅಂತದೆಲ್ಲ ಅದಕ್ಕೆ ಅವರು ಅಣ್ಣ ಕರೆಕ್ಟಾಗಿ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ ಅಂತ ಅನ್ಕೋತೀನಿ. ಫಸ್ಟ್ ಹಾಫು ನೋಡ್ತಾ ಇರ್ಬೇಕಾದ್ರೆ ಬ- ಹಂಗೆ ಹೆಂಗೆಂಗೆ ಫೀಲ್ ಆಗ್ತೈತೆ, ಸೀರಿಯಸ್ ಆಗಿ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ಮಜಾ ಸಿಗುತ್ತೆ ಅಂತ.
ಎಂಟ್ರಿ ಸೀನ್ ಹೆಂಗಿತ್ತು ಶಿವಣ್ಣಂದು? ಲಾಂಗ್ ಹಿಡ್ದಿದ್ ಸೀನ್ ಆಗ್ಲಿ ಎಲ್ಲ ಏನ್ ಅನ್ಸ್ತು?
ಅದು ನಾವು ಫ್ಯಾನ್ ಶೋ ಬಂದಾಗೆಲ್ಲ ಎಂಟ್ರಿ ಸೀನು ಫುಲ್ಲು ಅದನ್ನ ನೋಡ್ತೀವಿ ಅಂತ ಎಕ್ಸ್ಪೆಕ್ಟೇ ಮಾಡ್ಬಾರ್ದು. ಯಾಕಂದ್ರೆ ಇಲ್ಲಿ ಹಬ್ಬ ನಡೀತಾ ಇರುತ್ತೆ ಆಲ್ರೆಡಿ, ಆ ಹಬ್ಬ ಸೆಲೆಬ್ರೇಷನ್ ನಡೀತಾ ಇರುತ್ತೆ, ಆ ಒಂದು ಮೂಡೇ ಬೇರೆ. ಅದು ನಾವು ಒಂದು ಯಾವ್ದೋ ಒಂದು ತುಂಬಾ ಕ್ಲೋಸ್ ಆಗಿರೋ ಮನೆಯಲ್ಲಿ ಮದುವೆ ಇದ್ದಾಗ ನಮ್ಮ ಕಸಿನ್ಸು ಅವ್ರದ್ದೆಲ್ಲ ಇದ್ದಾಗ ಒಂದು ಒಂದು ಸೆಲೆಬ್ರೇಷನ್ ಇರುತ್ತೆ ನೋಡಿ, ಆ ತರ ಇರುತ್ತೆ ಥಿಯೇಟ್ರಲ್ಲಿ. ಆ ಎಂಟ್ರಿ ಸೀನ್ ಅಂತೂ ಬಿಡಿ, ಅದು ಚು- ಮೂರ್ ಮೂರ್ ಸಲ ಎಂಟ್ರಿ ಸೀನ್ ಆಗುತ್ತೆ ಅಂದ್ರೆ ಎರಡು ಶೇಡಲ್ಲಿ ಅದು ಎರಡೂ ಚಿಂದಿ ಅಂದ್ರೆ ಚಿಂದಿ.
ಈಗ ಲಾಸ್ಟ್ ಇದರಲ್ಲಿ ಫೈಟ್ ಸೀನ್ ತುಂಬಾನೇ ಚೆನ್ನಾಗಿತ್ತು, ಏನ್ ಅನ್ಸ್ತು ಅದ್ರ ಬಗ್ಗೆ?
ಏ, ನಮ್ಗೆ ಕನ್ನಡಕ್ಕೆ ಲಾಂಗ್ನ ತೋರಿಸಿದವ್ರೆ ಅವರು. ಅವ್ರು ಅವ್ರ ಮುಂದೆ ಈ ಫೈಟ್ ಅಲ್ಲ ಅನ್ನೋದು ಜುಜುಬಿ ಅನ್ಕೋತೀನಿ. ಆದ್ರೆ ಅದನ್ನು ನೀಟಾಗಿ ತೋರಿಸೋದಿದೆಯಲ್ಲ ಇವಾಗೂ, ಅದು ಇವಾಗ್ಲೂ ಅವಾಗದೇ ಏನಾದ್ರು ಓಮ್ ನೋಡ್ದಂಗೆ ಆ ಫೀಲ್ ಬರ್ಬೇಕಲ್ಲ. ಸುಮ್ಮನೆ ಏನೋ ಒಂದು ತೆಗ್ದು ಅದು ಚೆನ್ನಾಗಿರಲ್ಲ. ಓಮ್ ನೋಡಿದಾಗ ಏನ್ ಫೀಲ್ ಬರುತ್ತೆ ಅದೇ ಫೀಲ್ ಇವಾಗ ಬರ್ಬೇಕು ಅಂತಂದ್ರೆ ಅದಕ್ಕೆ ಅವರು ಆಲ್ರೆಡಿ ಆ ನ್ಯಾಯ ಕೊಟ್ಟಿರ್ಬೇಕು. ಅದು ಕೊಟ್ಟಿರೋದ್ರಿಂದನೇ ಇವತ್ತು ಶಿವಣ್ಣ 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 ಅನ್ಕೊಂಡು ಅದೊಂದು ಜೋಶ್ ಯಾಕೆ ಎಲ್ಲರೂ ಎಲ್ಲ ಆಕ್ಟರ್ಗೂ ಅದು ಬರುತ್ತೆ, ಅದು ಬರೋದೇ ಇಲ್ಲ ಬಿಡಿ. ಅದು ಶಿವಣ್ಣನಿಗೆ ಮಾತ್ರ ಅದು ಪೇನ್ ಬಾಸು ಅದೊಂದು ಇದೆ ಅಂತ ಅನ್ಕೋತೀನಿ.
Okay bro, thank.